ಕಲ್ಯಾಣ ಕರ್ನಾಟಕ ಹೂಗಾರ್ ಸಮಾಜ ರಾಜಾಪುರ Kalaburagi ವತಿಯಿಂದ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ, ದೇಶದ ಮೊಟ್ಟ ಮೊದಲ ಮಹಿಳಾ ಮುಖ್ಯೋಪಾಧ್ಯಾಯಿನಿ, ಸಾಮಾಜಿಕ ಹಕ್ಕುಗಳ ಹೋರಾಟಗಾರ್ತಿ, ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ, ಅಕ್ಷರದ ಅವ್ವ, ಕ್ರಾಂತಿಯ ಜ್ಯೋತಿ, ಇಡೀ ದೇಶದ ಮಹಿಳೆಯರಿಗೆ, ದೇಶದ ದಲಿತರಿಗೆ, ಹಿಂದುಳಿದವರಿಗೆ, ಅಸ್ಪೃಶ್ಯರಿಗೆ ಅಕ್ಷರದ ಜ್ಯೋತಿಯನ್ನು ಹಚ್ಚಿರುವಂತಹ ಮಾತೆ ಸಾವಿತ್ರಿಬಾಯಿ ಫುಲೆಯವರ 192ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರುವಂತಹ ಜೆಡಿಎಸ್ ಯುವ ಮುಖಂಡರು Kalaburagi ಯವರು ಶ್ರೀ ಕೃಷ್ಣಾರೆಡ್ಡಿ ಸರ್ ಅವರಲ್ಲಿ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಸಮಾಜದ ಅಧ್ಯಕ್ಷರಾಗಿರುವಂತಹ ಪ್ರಕಾಶ್ ಹೂಗಾರ್ ಅವರಲ್ಲಿಯೂ, ಇದೀಗ ತಾನೇ ಅತ್ಯಂತ ಉತ್ತಮವಾಗಿ ನಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ನೀಡಿರುವಂತಹ ಶ್ರೀಮತಿ ಶೇವಂತಿ ಚವ್ಹಾಣ್ ಮೇಡಮ್ ಅವರು, ಜಿಲ್ಲಾಧ್ಯಕ್ಷರು ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ಅವರಲ್ಲಿಯೂ, ಆತ್ಮೀಯರು ಹಾಗೂ ಸಹೋದರರಾಗಿರುವಂತಹ ಶ್ರೀ ವೆಂಕಟೇಶ್ ಹೋತ್ಪೇಟ್ಕರ್, ಲೆಕ್ಕಾಧೀಕ್ಷಕರು, ಗ್ರಾಮೀಣ ಕುಡಿಯುವ ನೀರು ವಿಭಾಗ Kalaburagi ಅವರಲ್ಲಿಯೂ, ಅದೇ ರೀತಿಯಾಗಿ ಮಹಾನಗರ ಪಾಲಿಕೆಯ ಸದಸ್ಯರ ಸುಪುತ್ರರಾಗಿರುವಂತಹ ರವಿ ಬಾಬು ಹಾಗರ್ಗಿ ಅವರಲ್ಲಿಯೂ, ಭಾರತೀಯ ಯುವ ಸೇನೆ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀ ಮಲ್ಲಿಕಾರ್ಜುನ್ ಚಿಂತನ್ಸೂರ್ ಅವರಲ್ಲಿಯೂ, ಶ್ರೀಮಂತ್ ಹೂಗಾರ್ ಅವರು ತಾಲೂಕಾ ಅಧ್ಯಕ್ಷರು Kalaburagi ಅವರಲ್ಲಿಯೂ, ಶ್ರೀ ವೀರಣ್ಣ ಹೂಗಾರ್ ತಾಲೂಕಾ ಅಧ್ಯಕ್ಷರು ಆಳಂದ್ ಅವರಲ್ಲಿಯೂ, ಹಾಗೂ ಈ ವೇದಿಕೆ ಮೇಲಿರ್ತಕ್ಕಂಥ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಸಮಯ ಬಹಳಷ್ಟಾಗಿರುವುದರಿಂದ ಸಂಕ್ಷಿಪ್ತವಾಗಿ ಮಾತಾಡೋದು. ಇದೀಗ ತಾನೇ ಮೇಡಮ್ ಅವರು ಬಹಳಷ್ಟು ಉತ್ತಮವಾಗಿ ಮಾತಾಡಿದ್ದಾರೆ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ. ನಾನು ಅವರ ಕೆಲವೊಂದು ಗುಣಗಣಗಳನ್ನ ಮಾಡಿದ್ದೀನಿ. ಅಕ್ಷರದ ಅವ್ವ, ಕ್ರಾಂತಿಯ ಜ್ಯೋತಿ, ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ, ದೇಶದ ಮೊಟ್ಟ ಮೊದಲ ಮಹಿಳಾ ಮುಖ್ಯ ಶಿಕ್ಷಕಿ, ಸಾಮಾಜಿಕ ಕ್ರಾಂತಿಯ ಹರಿಕಾರರು, ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ, ಸಾಮಾಜಿಕ ಹಕ್ಕುಗಳ ಹೋರಾಟಗಾರ್ತಿ. ಎಷ್ಟು ವರ್ಣನೆ ಮಾಡಿದರೂ ಕೂಡ ನಾವು ಕಡಿಮೆನೆ ಅಂತಕ್ಕಂಥ ಭಾವನೆ. ಇವತ್ತು ವಿಚಾರವನ್ನ ಮಾಡ್ಬೇಕು ನಾವು. ಅವರ ಜೀವನ ಚರಿತ್ರೆ ಬಗ್ಗೆ ಹೇಳಿದ ನೋಡ್ರಿ, 1891ಕ್ಕ ಏಪ್ರಿಲ್ 14ನೇ ತಾರೀಕಿನ ದಿವಸ ಡಾಕ್ಟರ್ BR Ambedkar ಅವರು ಜನನ ಆಗ್ತದೆ. 1891 ಏಪ್ರಿಲ್ 14ನೇ ತಾರೀಕಿನಂದು ಇಡೀ ದೇಶಕ್ಕೆ ಸಂವಿಧಾನದ ಅವಕಾಶಗಳನ್ನ ಒದಗಿಸಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನನ ಆಗ್ತದೆ. ಅಂಬೇಡ್ಕರ್ ಅವರು ಜನಿಸುವುದಕ್ಕಿಂತ 50 ವರ್ಷಗಳ ಮೊದಲು ಯಾರು ಹುಟ್ಟಿದ್ರು ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು ಹುಟ್ಟಿದ್ರು.
ಅಂಬೇಡ್ಕರ್ ಅವರು ಎಷ್ಟು ಕಷ್ಟವನ್ನ ಕೊಟ್ಟಿದ್ದಾರೆ ಅಂತ ನಾವು ನೀವೆಲ್ಲ ಬಹಳ ಕಡೆ ಕೇಳಿವಿ. ಟಿವಿ ಒಳಗೆ ಧಾರಾವಾಹಿ ನೋಡಿವಿ, ಇತಿಹಾಸವನ್ನ ಓದಿವಿ, ಭಾಷಣಗಳನ್ನ ಕೇಳಿವಿ. ಬಹಳಷ್ಟು ಕಷ್ಟವನ್ನ ಕೊಟ್ರು. ಕುಡಿಯುವ ನೀರನ್ನ ಹೋಗಿ ಎಲ್ಲೋ ನಲ್ಲಿ ಮುಟ್ಟಿದ್ರು ತಿಳ್ಕೊಂಡು ಹೊಡೆದ್ರು. ದುಡ್ಡು ಕೊಟ್ಟಿ ಗಾಡಿ ಒಳಗ ಟಾಂಗಾದೊಳಗ ಕೂತ್ರು ಅಂದ್ಮೇಲೆ ಇವ್ರು ದಲಿತರ ಹುಡುಗ ಅಂತ ಕೇಳದೆ ಅನ್ನಂದ್ರ ಆ ಅಂಬೇಡ್ಕರ್ ಅವ್ರನ್ನ ಹೊಡೆದು ಕೆಳಗಿಳಿಸ್ತಾರ, ಸಾವು ಬರೋಂಗ ಹೊಡಿತಾರ. ಶಾಲಿ ಒಳಗ ಬಂದ್ರ ಮಕ್ಕಳು ಮುಡ್ಸೋತಿರ್ಲಿಲ್ಲ, ಬೇರೆ ಎಲ್ಲರೂ ಎದ್ದು ಹೋಗ್ತಿರು, ಆ ಚೀಲ್ ತಟ್ಟ ಆ ಕಡೆ ಹಾಕ್ತಿರು. ಅಂಬೇಡ್ಕರ್ ತಮ್ಮ ಟಿಫಿನ್ ಡಬ್ಬಿಯನ್ನ ತಂದು ಇಡ್ಬೇಕಾದ್ರೆ ಎಲ್ಲಾ ಹುಡುಗರು ತಮ್ಮ ಟಿಫಿನ್ ಡಬ್ಬಿಯನ್ನ ತಗೋತಿರು. ಇದು ಯಾವಾಗಿನ ವಿಷಯ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಹುಟ್ಟಿ 50 ವರ್ಷಗಳಾದ್ಮೇಲೆ ನಂತರ ವಿಚಾರ ಅದು. ನಾವೆಲ್ಲ ಓದಿ ಅಂಬೇಡ್ಕರ್ ಎಷ್ಟು ಕಷ್ಟಪಟ್ರು ಅಂತೀವಿ. ಆದ್ರೆ ಡಾಕ್ಟರ್ BR Ambedkar ಹುಟ್ಟುವುದಕ್ಕಿಂತ ಮೊದಲೇ 1831 ಜನವರಿ 3ನೇ ತಾರೀಕಿನ ದಿವಸ, ಅಂದ್ರೆ ಅಂಬೇಡ್ಕರ್ ಅವರಿಗಿಂತ 50 ವರ್ಷಗಳ ಮೊದಲ ಸಾವಿತ್ರಿಬಾಯಿ ಫುಲೆ ಅವರ ಜನನ ಆಗ್ತದ. ಅಂದ್ರೆ ಅಂಬೇಡ್ಕರ್ ಅವರ ಅವಧಿ ಒಳಗ ಇಷ್ಟು ಕಷ್ಟ ಇದ್ರ ಸಾವಿತ್ರಿಬಾಯಿ ಫುಲೆ ಅವರ ಅವಧಿ ಒಳಗ ಎಷ್ಟು ಕಷ್ಟ ಇದ್ದಿರ್ಬೇಕು ಅಂತ. ಮತ್ತ ಅಂಬೇಡ್ಕರ್ ಅವರು ಅತ್ಯಂತ ಕೆಳವರ್ಗದೊಳಗೆ ಜನಿಸಿದವರು, ಅವ್ರು ಸ್ವತಃ ನೋವನ್ನ ಅನುಭವಿಸಿದವರು, ಆ ನೋವನ್ನ ನಿವಾರಣೆ ಮಾಡಕ್ ಹೋರಾಟ ಮಾಡಿದವರು. ಆದ್ರೆ ಸಾವಿತ್ರಿಬಾಯಿ ಅವರು ಅತ್ಯಂತ ಕೆಳವರ್ಗದವ್ರು ಅಲ್ಲ. ಸಮಾಜ ಯಾವುದೇ ಇರ್ಲಿಲ್ಲ ಮುಖ್ಯ ಅಲ್ಲ, ಅವ್ರಿಗೆ ಅವಕಾಶ ಇತ್ತು, ಒಳ್ಳೆ ಜೀವನ ನಡೆಸಕ್ ಅವಕಾಶ ಇತ್ತು. ಅವ್ರ ಗಂಡ Jotibha Phule ಅವರು, ಇವರು 8 ವಯಸ್ಸಿನೊಳಗೆ ಇರುವಾಗನೇ ಮದುವೆ ಆಗ್ತದ. Jotibha Phule ಅವ್ರಿಗೆ 12 ವರ್ಷ ಆಗಿರ್ತದ, ಬಾಲ್ಯ ವಿವಾಹ ಆಯ್ತು. ಇದು ಆದ್ಮೇಲೆ ಅವರು ಹೂವಿನ ವ್ಯಾಪಾರನೂ ಕೂಡ ಮಾಡ್ತಾ ಇದ್ರು. ಬಹಳ ಚಲೋ ಜೀವನನೇ ಇತ್ತು. ಆದ್ರೆ ಆರಾಮಾಗಿ ಇರ್ಬೋದಿತ್ತಲ್ಲ. ಇವ್ರಿಗೆ ಯಾವುದು ಸಮಾಜದೊಳಗ ಮುಟ್ಟಿ ತಟ್ಟಿ ಇರ್ಲಿಲ್ಲ, ಎಲ್ಲ ಅನುಕೂಲ ಇತ್ತು, ಆರಾಮಿದ್ರು. ಆದ್ರೆ Jotibha Phule ಅವರ ಮನಸ್ಸಿನೊಳಗೆ ಏನ ಕಾಡ್ತಾ ಇತ್ತು ಅಂತಂದ್ರ, ಸಮಾಜದೊಳಗ ಹಿಂದುಳಿದ ವರ್ಗದವ್ರ ಅದಾರ, ದಲಿತರದಾರ, ಅಸ್ಪೃಶ್ಯರದಾರ, ಮಹಿಳೆಯರದಾರ, ಇವ್ರು ಎಷ್ಟು ಕಷ್ಟಪಟ್ಟಾರಲ್ಲ, ಇದನ್ನ ಯಾಕೆ ಹೋಗಲಾಡಿಸಬಾರದು ಅಂತ Jotibha Phule ಅವರ ಮನಸ್ಸಿನೊಳಗ ಮೊಟ್ಟ ಮೊದಲನೇದಾಗಿ ಬಂದಿತ್ತು. ಅಂಬೇಡ್ಕರ್ ಅವರ ಮನಸ್ಸಿನೊಳಗೆ ಬರುವುದಕ್ಕೂ Jotibha Phule ಅವರ ಮನಸ್ಸಿನೊಳಗೆ ಬರುವುದಕ್ಕೂ ವ್ಯತ್ಯಾಸ ಅದ, ಅದು ನಾವು ನೆನ್ಪಿಡ್ಬೇಕಿಲ್ಲಿ. ಅಂಬೇಡ್ಕರ್ ಅವರ ಮನಸ್ಸಿನಾಗ ಯಾಕೆ ಬಂತು ಅಂದ್ರೆ ಸ್ವತಃ ನೋವನ್ನ ಅನುಭವಿಸಿದ್ರು, ಸಹಜವಾಗಿ ಬರ್ತದೆ. ಆದ್ರೆ Jotibha Phule ಅವರು ನೋವನ್ನ ಅನುಭವಿಸಿರ್ಲಿಲ್ಲ. ಯಾರನ್ನ ನಾವು ನೆನಪಿಡಬೇಕು ಅಂದ್ರ, ಯಾರು ಪರರ ನೋವನ್ನ ತನ್ನ ನೋವಂತ ಪಾಲಿಸ್ತಾರೋ ಅವರನ್ನ ಸಮಾಜ ಇವತ್ತು ಶಾಶ್ವತವಾಗಿ ನೆನಪಿಡ್ತದ. 12ನೇ ಶತಮಾನದೊಳಗ ಬಸವಣ್ಣನವರನ್ನ ನೆನಪ್ತೀವಿ ನಾವು. ಅತ್ಯಂತ ಉನ್ನತ ವರ್ಗದೊಳಗ ಜನಿಸಿರ್ತಕ್ಕಂಥ ಬಸವಣ್ಣ ದಲಿತರಿಗಾಗಿ, ಅಸ್ಪೃಶ್ಯರಿಗಾಗಿ, ಮಹಿಳೆಯರಿಗಾಗಿ ಹೋರಾಟವನ್ನ ಮಾಡಿದರು. ಅತ್ಯಂತ ಕ್ಷತ್ರಿಯ ಕುಲದೊಳಗ ಜನಿಸಿರ್ತಕ್ಕಂಥ ಮಹಾತ್ಮ ಗೌತಮ ಬುದ್ಧ ಮೇಲ್ವರ್ಗದೊಳಗೆ ಜನಿಸಿದವರು. ಅವರು ಕೂಡ ಮಹಿಳೆಯರಿಗಾಗಿ, ಹಿಂದುಳಿದ ವರ್ಗದವರಿಗಾಗಿ, ದೀನ ದಲಿತರಿಗಾಗಿ ಹೋರಾಟವನ್ನ ಮಾಡಿದವರು. ಅದಕ್ಕಾಗಿ ಇವತ್ತು ನಾವು ನೆನಪಿಡಬೇಕು, ಇಡೀ ದೇಶದ ಇತಿಹಾಸದೊಳಗ 4 ಜನ ಮಹಾತ್ಮರು ಅಂತ ಅನ್ಸ್ಕೊಂಡು ಹೋಗ್ಯಾರ. ಯಾರು ಅಂದ್ರೆ ಮೊಟ್ಟ ಮೊದಲ ಮಹಾತ್ಮ ಯಾರು ಅಂದ್ರೆ ಮಹಾತ್ಮ ಗೌತಮ ಬುದ್ಧ. ಇತಿಹಾಸಕಾರ ಎಲ್ಲರೂ ಒಪ್ಕೊಂಡಾರ. ಎರಡನೇದಾಗಿ 12ನೇ ಶತಮಾನದಲ್ಲಿ ಬಂದಿರತಕ್ಕಂತ ಮಹಾತ್ಮ ಬಸವಣ್ಣ, ಮೂರನೇದಾಗಿ ಮಹಾತ್ಮ ಜ್ಯೋತಿಬಾ ಫುಲೆ, ನಾಲ್ಕನೇದಾಗಿ ಮಹಾತ್ಮ ಗಾಂಧೀಜಿ ಅಂತಕ್ಕಂಥ 4 ಜನ ಮಹಾತ್ಮರನ್ನ ನೋಡ್ತೀವಿ. ಮತ್ತೆ ಜ್ಯೋತಿಬಾ ಫುಲೆ ಅವರಿಗೆ ಮಹಾತ್ಮ ಅಂತ ಕರೆದವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದು ವಿಶೇಷ ಅದ ನಮ್ಗ. ಅಂದ್ರೆ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದೊಳಗ ಅಂಬೇಡ್ಕರ್ ಅವರು ಶಿಕ್ಷಣವನ್ನ ಕಲಿಬೇಕು ಅಂತ ಹೇಳಿ ಅವರ ತಂದೆಯವರ ಮನಸ್ಸಿನೊಳಗೆ ಬರಬೇಕು, ಅವರ ತಾತನ ಮನಸ್ಸಿನೊಳಗೆ ಬರಬೇಕು, ಆ ಮಕ್ಕಳಿಗೆ ಶಿಕ್ಷಣವನ್ನ ಕಲಿಸ್ಬೇಕು ಅಂತಕ್ಕಂಥ ಬೀಜ ಬಿತ್ತದವ್ರು ಯಾರು ಅಂದ್ರ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರು. ಒಂದ್ ವೇಳೆ ಅವ್ರ ಅಕ್ಷರದ ಕ್ರಾಂತಿ ಅವಾಗ ಹಚ್ಚಲಿಲ್ಲ ಅಂತಂದ್ರ ಅವರ ದಲಿತರು, ಅಸ್ಪೃಶ್ಯರು, ಹಿಂದುಳಿದ ವರ್ಗದವರು ಶಿಕ್ಷಣದ ಬಗ್ಗೆ ಕಲ್ಪನಾ ಮಾಡಕ್ಕೂ ಸಾಧ್ಯ ಇರಲಿಲ್ಲ. ಅಂತ ಕಾಲದೊಳಗ ಮಹಾರಾಷ್ಟ್ರದೊಳಗ ಅಂಬೇಡ್ಕರ್ ಅವರು ಒಳ್ಳೆಯ ಶಿಕ್ಷಣವನ್ನ ಪಡ್ಕೊಂಡು ಮುಂದವ್ರು ಏನಪ್ಪಾ ಅಂದ್ರೆ ಜ್ಯೋತಿಬಾ ಫುಲೆ ಅವರ ಬಗ್ಗೆ ಓದಿ, ಜ್ಯೋತಿಬಾ ಫುಲೆ ಅವರು ಗುಲಾಮಗಿರಿ ಅನ್ನುವಂತ ಪುಸ್ತಕವನ್ನ ಬರೆದಾರ. ಗುಲಾಮಗಿರಿ ಅಂದ್ರೆ ನಮ್ಮ ದೇಶದ ಜನ ಯಾಕೆ ಗುಲಾಮರಾಗಿ ಬದುಕ್ತಾ ಇದ್ದಾರೆ ಅಂತಕ್ಕಂಥದನ್ನ ಸವಿವರವಾಗಿ ಬರೆದಾರ. ಆ ಪುಸ್ತಕವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಯನವನ್ನ ಮಾಡಿ ಜ್ಯೋತಿಬಾ ಫುಲೆ ಅವರನ್ನ ತನ್ನ ಗುರುಗಳನ್ನಾಗಿ ಸ್ವೀಕಾರ ಮಾಡ್ತಾರ ಅವರು. ಮತ್ತೆ ಇನ್ನೂ ಒಂದು ವಿಚಿತ್ರ ಇತಿಹಾಸದಾಗ ಹೆಂಗದ ಅಂದ್ರೆ, ಜ್ಯೋತಿಬಾ ಫುಲೆ ಅವರು ಮರಣ ಹೊಂದಿದ್ದು 1890ಕ್ಕ. ನೋಡಿ, ನೆನಪಿಡ್ಬೇಕು ನಾವು ವರ್ಷಗಳನ್ನು. 1890ಕ್ಕ ಜ್ಯೋತಿಬಾ ಫುಲೆ ಅವರು ಮರಣ ಹೊಂತಾರ. 1891ಕ್ಕೆ ಒಂದೇ ವರ್ಷದೊಳಗೆ ಡಾಕ್ಟರ್ BR Ambedkar ಅವರು ಜನನ ಆಗ್ತದ. ಅಂದ್ರೆ ಎಲ್ಲೋ ಯಾವುದೋ ಒಂದು ಇರಬಹುದಲ್ಲ, ಅವತಾರನೇ ಅಂದಂಗ. ಜ್ಯೋತಿಬಾ ಫುಲೆ ಅವರು ಮರಣ ಹೊಂದಿ ಒಂದೇ ವರ್ಷಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸ್ತಾರ. ಜನಿಸಿದ ಮೇಲೆ ಅಂದ್ರೆ ಅಕ್ಷರದ ಕ್ರಾಂತಿ, ಸಾಮಾಜಿಕ ಕ್ರಾಂತಿ ನಿರಂತರವಾಗಿ ಮಹಾರಾಷ್ಟ್ರದೊಳಗೆ ಮುಂದುವರ್ಕೊಂಡು ಬಂದದ್ದು ಯಾಕಂದ್ರ ಜ್ಯೋತಿಬಾ ಫುಲೆ ಅವರ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಪ್ಪಾ ಅಂದ್ರೆ ಜನ್ಮ ತಾಳ್ತಾರೆ. ಮತ್ ನೋಡಿ, ಜ್ಯೋತಿಬಾ ಫುಲೆ ಅವರಿಗೆ ಮನಸ್ಸಿನೊಳಗೆ ಏನ್ ಬಂತು ಅಂದ್ರೆ ಹಿಂದುಳಿದವರಿಗೆ, ಮಹಿಳೆಯರಿಗೆ, ಬಡವರಿಗೆ ಶಿಕ್ಷಣ ಕೊಡ್ಬೇಕು. ನಾವು ಇವತ್ತನ್ನು ಕೂಡ ವಿಚಾರ ಮಾಡ್ಬೇಕು, ಜ್ಯೋತಿಬಾ ಫುಲೆ ಅವರಿಗಿಂತ ನಂತರ ಜನಿಸಿದವರು 1888ಕ್ಕೆ ಜನಿಸಿದವರು ಡಾಕ್ಟರ್ ಎಸ್ ರಾಧಾಕೃಷ್ಣನ್, ಸೆಪ್ಟೆಂಬರ್ 5ನೇ ತಾರೀಕಿಗೆ ಜನಿಸ್ತಾರೆ. ಜ್ಯೋತಿಬಾ ಫುಲೆ ಸಾವಿತ್ರಿಬಾಯಿ ಫುಲೆ ಅವರಿಗಿಂತ ಒಂದು 50 ವರ್ಷಗಳ ನಂತರ ಜನಿಸ್ತಾರ. ರಾಧಾಕೃಷ್ಣನ್ ಅವರ ಜನ್ಮದಿನ ಸೆಪ್ಟೆಂಬರ್ 5. ಇವತ್ತು ಇಡೀ ದೇಶದಾದ್ಯಂತ ಶಿಕ್ಷಕರ ದಿನಾಚರಣೆ ಅಂತ ಮಾಡ್ತೀವಿ. ನೋಡಿ, ಏನ್ ರಾಧಾಕೃಷ್ಣನ್ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಶಿಕ್ಷಕ ವೃತ್ತಿಗೆ ಸೇರಿದ್ರು. ನಾನು ಶಿಕ್ಷಕ ವೃತ್ತಿಗೆ ಸೇರಿವಿ, ಮೇಡಮ್ ಅವರು ಶಿಕ್ಷಕ ವೃತ್ತಿಗೆ ಸೇರ್ಯಾರ. ನಾವು ಶಿಕ್ಷಣ ಕಲಿಸೋದು ದೊಡ್ಡದಲ್ಲ, ಯಾಕಂದ್ರೆ ಸರ್ಕಾರ ನಂಗೆ ವೇತನ ಕೊಡ್ತದ. ರಾಧಾಕೃಷ್ಣನ್ ಅವ್ರಿಗೆ ವೇತನ ಕೊಟ್ಟಿತ್ತು, ಶಿಕ್ಷಕರಾಗಿ ಕೆಲಸ ಮಾಡಿದ್ರು, ಕಾಲೇಜ್ಗೆ ಹೋದ್ರು, ಕಾಲೇಜ್ ಒಳಗೆ ಸ್ಯಾಲ್ರಿ ಇತ್ತು, ನೌಕರಿ ಮಾಡಿದ್ರು, ಮಕ್ಕಳಿಗೆ ಪಾಠವನ್ನ ಹೇಳಿದ್ರು, ಬುದ್ಧಿವಂತರಿದ್ರು, ಅದು ಏನು ದೊಡ್ಡದಲ್ಲ. ಆದ್ರೆ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ಅವರು ತಮ್ಮ ಸರ್ವಿಸ್ ಅನ್ನ ಮುಗಿದ್ರು, ರಾಜಕೀಯಕ್ಕೆ ಸೇರಿದ್ರು, ಉಪರಾಷ್ಟ್ರಪತಿ ಆದ್ರು, ರಾಷ್ಟ್ರಪತಿ ಆದ್ರು.
ಆದ್ರೆ ರಾಧಾಕೃಷ್ಣನವರ ಜನ್ಮ ದಿನಾಚರಣೆನ ಶಿಕ್ಷಕರ ದಿನಾಚರಣೆ ಅಂತ ಮಾಡ್ತೀವಿ. ನಾವು ನೀವೆಲ್ಲ ವಿಚಾರ ಮಾಡ್ಬೇಕು, ಸಾವಿತ್ರಿಬಾಯಿ ಫುಲೆಯವರು 1847ಕ್ಕೆ ರಾಧಾಕೃಷ್ಣನವರು ಹುಟ್ಟುವುದಕ್ಕಿಂತ ಮುಂಚೆ ಟ್ರೈನಿಂಗ್ ಅನ್ನ ಪಡ್ಕೊಂಡು ಇಡೀ ದೇಶದೊಳಗ ಮೊಟ್ಟ ಮೊದಲನೇದಾಗಿ ಟ್ರೈನಿಂಗ್ ಅನ್ನ ಪಡ್ಕೊಂಡು ಯಾರಾದ್ರೂ ಶಿಕ್ಷಕಿ ಆಗಿದ್ರ ಅದು ಸಾವಿತ್ರಿಬಾಯಿ ಫುಲೆ ಅವರು ಅಂತಕ್ಕಂಥ. ಟ್ರೈನಿಂಗ್ ಪಡ್ಕೊಂಡು ಬ್ರಿಟಿಷರ ಶಾಲೆ ಒಳಗೆ ಹೋಗಿ ಶಿಕ್ಷಕರಾಗಿಲ್ಲ ಇವರು. ಮತ್ತ ಅದು ನೆನಪಿಡ್ಬೇಕು ನಾವು. ಬ್ರಿಟಿಷರ ಶಾಲಿ ಒಳಗೆ ಹೋಗಿ ಶಿಕ್ಷಕರಾಗಿ ಮೇಲ್ವರ್ಗದವರಿಗೆ ಪಾಠ ಹೇಳ್ಕೋತಿದ್ದು ತಿಂಗಳ ತಿಂಗಳ ವೇತನ ತಗೋತಿರು ಅಂದ್ರ ಇವ್ರ ಬಗ್ಗೆ ಸಮಾಜ ನೆನಪಿಡ್ತಿರ್ಲಿಲ್ಲ. ಯಾರ ಬಗ್ಗೆ ಇವ್ರು ಸಾಲಿ ಕಲಿಸಿದ್ರು ಅಂದ್ರ ಸ್ವಂತ ಮನಿಯದ ದುಡ್ಡನ್ನ ಖರ್ಚು ಮಾಡಿ ಸರ್ಕಾರದ ನೌಕರಿಗೆ ಸೇರ್ಲಾರ್ದೆ ಹಿಂದುಳಿದ ವರ್ಗದವರು ಅಸ್ಪೃಶ್ಯರ ಕೇರಿಗೆ ಹೋಗಿ ಶಿಕ್ಷಣವನ್ನ ಕೊಡಬೇಕು ಅಂತ ಮನಸ್ಸಿನೊಳಗೆ ಬಂತು. ಇದು ವಿಚಿತ್ರ ನಮಗ. ಇವ್ರು ಟ್ರೈನಿಂಗ್ ಪಡ್ಕೊಂಡ ಮೇಲೆ, ನಾನು ಕೂಡ ಶಿಕ್ಷಕ ಟ್ರೈನಿಂಗ್ ಪಡ್ಕೊಂಡ ಮೇಲೆ ಯಾವ್ದೋ ಒಂದು ಶಾಲೆ ಒಳಗೆ ಹೋಗಿ ಪಾಠ ಮಾಡೋದೇ ಬೇರೆ, ಸರ್ಕಾರದ ನೌಕರಿಯನ್ನ ತಿರಸ್ಕಾರ ಮಾಡಿ ಹಿಂದುಳಿದವರಿಗೆ, ಅಸ್ಪೃಶ್ಯರಿಗೆ, ಬಡ ಮಕ್ಕಳಿಗೆ ಹೋಗಿ ಪಾಠ ಮಾಡ್ತಿದ್ದಂದ್ರ ಸಮಾಜ ನನಗೆ ನೆನಸ್ತದ, ನನಗೆ ಸರ್ಕಾರ ಸ್ಯಾಲ್ರಿ ಕೊಡ್ತದ, ನಾ ಒಳ್ಳೆ ರೀತಿ ಪಾಠ ಮಾಡೀನಿ ಅಂದ್ರೆ ಇದು ದೊಡ್ಡ ಮಾತಲ್ಲ. ಅದಕ್ಕೆ ರಾಧಾಕೃಷ್ಣನವರು ಮಾಡಿರುವಂತಹ ಕಾರ್ಯಕ್ಕೂ ಸಾವಿತ್ರಿಬಾಯಿ ಫುಲೆಯವರು ಮಾಡಿರುವಂತಹ ಕಾರ್ಯಕ್ಕೇನು, ಟ್ರೈನಿಂಗ್ ಪಡ್ಕೊಂಡ್ರು ಕೂಡ ಸರ್ಕಾರಿ ನೌಕರಿ ಹೋಗಂಗಿಲ್ಲ ಇವರು. ಅಸ್ಪೃಶ್ಯರಿಗೆ ಕಲಿಸ್ಬೇಕು, ದೀನ ದಲಿತರಿಗೆ ಕಲಿಸ್ಬೇಕು ಅಂತ Jotibha Phule ಅವರ ಕನಸಿರ್ತದ. ಅದಕ್ಕಾಗಿನೇ ಸಾವಿತ್ರಿಬಾಯಿ ಫುಲೆ ಅವರಿಗೆ ಮನಿ ಒಳಗೆ ಸಾಲಿ ಕಲಿಸ್ತಾರೆ ಇವರು, ತಮ್ಮ ಹೆಂಡತಿಗೆ ಸಾಲಿ ಕಲಿಸ್ತಾರ. ಕಲಿಸಿ ಎಲ್ಲಿ ಸಾಲಿ ಕಳಿಸ್ತಾರ ಅಂದ್ರೆ ಮೇಡಮ್ ಅವ್ರು ಹೇಳ್ಯಾರ, ದಲಿತರ ಕೇರಿಗೆ ಶಿಕ್ಷಣ ಕಲಿಸ್ತಾರ, ದಲಿತರ ಹುಡುಗರಿಗೆ, ದಲಿತ ಮಹಿಳೆಯರಿಗೆ ಶಿಕ್ಷಣ. ಯಾಕಂದ್ರೆ ಅತ್ಯಂತ ಹಿಂದುಳಿದ ವರ್ಗದ ಅವರು ಒಂದ್ ವೇಳೆ ಉದ್ಧಾರ ಆದ್ರಂದ್ರೆ ದೇಶದೊಳಗ ಸಮಾನತೆ ಬರ್ತದಂತಕ್ಕಂಥ ಕನಸಿತ್ತು. ಅವರು ಸಾಲಿ ಕಲಿಸಿದ ಮೇಲೆ ಸಮಾಜದ ಮುಖಂಡರು ಅನೇಕ ಟೀಕೆಗಳನ್ನ ಮಾಡ್ತಾರ, ಸಗಣಿ ಎಸಿತಾರ, ಎಲ್ಲ ಎಸಿತಾರ. ಕೊನೆಗೇನಪ್ಪಾ ಅಂದ್ರೆ ಅವ್ರ ಗಂಡ ಹೇಳ್ತಾರ, ಹೊಸ ಬಟ್ ಒಂದು ಹಳಿ ಸೀರೆ ಹಾಕೊಂಡು ಹೋಗು, ಬರುವಾಗ ಏನಪ್ಪಾ ಅಂದ್ರೆ ಮತ್ತ ಅದ ಸೀರೆ ತೆಗದಿ ಮತ್ ಹೊಸ ಸೀರೆ ಹಾಕೊಂಡು ಪಾಠ ಹೇಳು, ಮತ್ತ ಬರುವಾಗ ಹಳಿ ಸೀರೆ ಹಾಕೊಂಡು ಮನಿಗೆ ಬಾ ಅಂತ ಹೇಳ್ತಾರ. ಅದು ತಕ್ಕ ಮಾಡ್ತಾರ ಪಾಪ. ಅಂದ್ರೆ ಎಷ್ಟು ಕಷ್ಟ ಕೊಟ್ಟಿರ್ಬೋದು. ಕೊನೆಗ ಊರನವ್ರೆಲ್ಲ ಮುಖಂಡರು ಮೀಟಿಂಗ್ ಮಾಡಿ ಏನ್ ಹೇಳ್ತಾರ, ಮೇಲ್ವರ್ಗ ಜಾತಿದವರು, ನೋಡಪ್ಪ ನಿಮ್ಮ ಮಗ ಮತ್ತು ಸೊಸಿ ದಾರಿ ಬಿಟ್ಟಾರ. ಯಾರು? ಸಾವಿತ್ರಿಬಾಯಿ ಫುಲೆ ಮತ್ತು Jotibha Phule ದಾರಿ ಬಿಟ್ಟಾರ. ದಲಿತರ ಕೇರಿಗೆ ಹೋಗೋದೇ ಅಪರಾಧ, ಅವ್ರಿಗೆ ಮುಡ್ಸೋಮದೇ ತಪ್ಪು. ಅಂತದ್ರಾಗ ಅವ್ರಿಗೆ ಹೋಗಿ ಅವ್ರಿಗೆ ಪಾಠ ಹೇಳ್ತಾರಂದ್ರೆ ಎಷ್ಟು ಮೂರ್ಖ ಅದಾರ ಇವ್ರು. ಇವ್ರಿಗೆ ಬುದ್ಧಿ ಹೇಳುವಂತ ಇವ್ರ ಮಾವಗ, ಸಾವಿತ್ರಿಬಾಯಿ ಫುಲೆ ಅವ್ರ ಮಾವಗ, Jotibha Phule ಅವ್ರ ಅಪ್ಪಗೆ ತಾಕೀತು ಮಾಡ್ತಾರ ಪಂಚರು. ಅವಾಗ ಪಾಪ ಅಪ್ಪ ಬಂದಿ ಮಗನಿಗೆ ಸೊಸಿಗೆ ಬುದ್ಧಿ ಹೇಳ್ತಾನೆ, ಆದ್ರ ಮಗ ಮಾತು ಕೇಳಂಗಿಲ್ಲ. ಕೊನೆಗೆ ಎಲ್ಲಿ ತನಕ ಬೆದರಿಕೆ ಹಾಕ್ತಾರೆ ಇವ್ರಿಗಂದ್ರ, ಒಂದ್ ವೇಳೆ ನೀ ಏನಾದ್ರೂ ಅದು ಬಿಡ್ಲಿಲ್ಲ ಅಂದ್ರ ನನ್ನ ಆಸ್ತಿ ಒಳಗ ನಿನಗೆ ಯಾವುದೂ ಪಾಲಿಲ್ಲ, ನನ್ನ ಮನಿ ಬಿಟ್ಟು ಹೊರಗೆ ಹೋಗು ಅಂತ ಹೇಳ್ತಾರ. ಆದ್ರ ಅವ್ರ ಮನಿ ಬಿಟ್ಟು ಏನಪ್ಪಾ ಅಂದ್ರೆ ಹೊರಗೆ ಬರ್ತಾರೆ ವಿನ ತಾವೇನಪ್ಪಾ ಅಂದ್ರೆ ಇಂಥ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಪಾಠ ಹೇಳೋದನ್ನ ನಿಲ್ಲಿಸಲಿಲ್ಲ ಅಂತಕ್ಕಂಥದ್ದು ನಾವು ನೆನಬೇಕು.
ನೋಡ್ರಿ, 1847ಕ್ಕ ಇಡೀ ದೇಶದೊಳಗ ಮೊಟ್ಟ ಮೊದಲ ಶಾಲೆಯನ್ನ ಹೆಣ್ಣು ಮಕ್ಕಳಿಗಾಗಿ ತೆರೆದವರು ಸಾವಿತ್ರಿಬಾಯಿ ಫುಲೆ ಅವರು. ಇಡೀ ದೇಶದೊಳಗ ಮೊಟ್ಟ ಮೊದಲ ಹೆಣ್ಣು ಮಕ್ಕಳಿಗಾಗಿ ಶಾಲೆಯನ್ನ ತೆರೆದ್ರು. 9 ಜನ ಹುಡುಗಿಯರ ಅಡ್ಮಿಷನ್ ಮಾಡಿಸಿದ್ರು ಒತ್ತಾಯ ಮಾಡಿ. ಅದ್ರಾಗ ಅನೇಕ ಮಕ್ಕಳು ಏನಪ್ಪಾ ಅಂದ್ರೆ ಸಾಲಿ ಕಲಿಕ ತಂದೆ ತಾಯಿಗಳು ಬಂದು, ಅಲ್ಲ ನಮ್ಗೆ ಯಾಕೆ ಒತ್ತಾಯ ಮಾಡ್ತೀರಿ, ನಮ್ ಸಾಲಿ ಕಲಿಕ ಆಗಂಗಿಲ್ಲ, ಒಂದ್ ದಿನ ಏನಪ್ಪಾ ಅಂದ್ರೆ ಕೂಲಿ ಹಚ್ಚಿದ್ರ ಎಷ್ಟೋ ದುಡ್ಡು ಸಿಗ್ತದ, ನಮ್ ಮನಿ ನಡೀತದ ಅಂತ ಹೇಳಿದ್ರು. ಅವಾಗ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರು ಅನೇಕ ಜನ ಏನು ಒಳ್ಳೆಯ ವಿಚಾರಗಳನ್ನ ಹೊಂದಿರ್ತಾರ ಸಮಾಜದೊಳಗ, ಅನೇಕ ದೊಡ್ಡವರು ಶ್ರೀಮಂತರ ಮನಿಗೆ ಹೋಗಿ ಅವರು ಸಹಾಯವನ್ನ ತೆಗೆದುಕೊಂಡು ಇಂಥ ಬಡ ಮಕ್ಕಳಿಗೆ ಸ್ಟೈಫಂಡ್ ಕೊಡುವಂತ, ಸ್ಕಾಲರ್ಶಿಪ್ ಕೊಡುವಂತ ವ್ಯವಸ್ಥೆಯನ್ನ ಸ್ಟಾರ್ಟ್ ಮಾಡ್ತಾರ ಅವರು. ಆ ವ್ಯವಸ್ಥೆ ಸ್ವತಂತ್ರ ಸಿಕ್ಕ ಮ್ಯಾಲ ಈಗ ಒಂದು 20 ವರ್ಷದಿಂದ ಸ್ಕಾಲರ್ಶಿಪ್ ನೋಡಕತ್ತೀವಿ ನಾವು. ಆದ್ರೆ ಸ್ಟೈಫಂಡ್ ಕೊಡುವಂತದ್ದು ಅವಾಗಿನ ಕಾಲಕ್ಕೆ ಏನಪ್ಪಾ ಅಂದ್ರೆ ಜ್ಯೋತಿಬಾ ಫುಲೆ ಅವರು ಮಾಡಿದ್ರು. ಅನೇಕ ಮಕ್ಕಳೇನ ಮತ್ತೆ ತಂದೆ ತಾಯಿಗಳು ಬಂದು ಹೇಳ್ತಾರ, ಅಲ್ರಿ ನಾವು ಮನಿಗ ಹೊಲ್ದ ಕೂಲಿಗೆ ಹೋಗ್ತೀವಿ, ಮಧ್ಯಾಹ್ನ ಹುಡುಗರಿಗೆ ಏನ್ ಮಾಡ್ಬೇಕು, ಊಟ ಎಲ್ಲಿ ಮಾಡ್ಬೇಕು, ಏನ್ ಸುದ್ದಿ ಅಂತ ಹೇಳಿದಾಗ ಜ್ಯೋತಿಬಾ ಫುಲೆ ಅವರು ಮತ್ತೆ ಪ್ರಯತ್ನವನ್ನ ಮಾಡಿ ಎಲ್ಲರಿಗೆ ಕಾಡಿ ಬೇಡಿ ಮನವೊಲಿಸಿ ದಾನದ ರೂಪದೊಳಗ ಧಾನ್ಯಗಳನ್ನ ಸಂಗ್ರಹ ಮಾಡಿ ಮಧ್ಯಾಹ್ನ ಮಕ್ಕಳಿಗೆ ಊಟ ಮಾಡುವುದನ್ನ ಏನಪ್ಪಾ ಅಂದ್ರೆ ಚಾಲು ಮಾಡಿದವ್ರು ಯಾರು ಅಂದ್ರೆ ಇಡೀ ದೇಶದೊಳಗ ಜ್ಯೋತಿಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು. ಇವತ್ತು 15 ವರ್ಷಗಳ ಹಿಂದೆ ನಾವ್ ಏನ್ ಮಾಡ್ತೀವಿ, ಮಧ್ಯಾಹ್ನದ ಬಿಸಿ ಊಟ ಚಾಲು ಆಗ್ಯದ ಶಾಲಿ ಒಳಗೆ. ಆದ್ರೆ ಬಿಸಿ ಊಟ ಕೊಡಬೇಕು, ಸ್ಕಾಲರ್ಶಿಪ್ ಗಳನ್ನ ಕೊಡಬೇಕು, ಹಿಂದುಳಿದ ವರ್ಗದವರಿಗೆ ಶಾಲೆಯನ್ನ ಕಲಿಸಬೇಕು ಅಂತಕ್ಕಂಥದ್ದು. ಜ್ಯೋತಿಬಾ ಫುಲೆ ಅವರ ಕನಸು ಏನಿತ್ತು ಅಂದ್ರೆ ಎಲ್ಲರಿಗೂ ಸಾರ್ವತ್ರಿಕ ಮತ್ತು ಎಲ್ಲರಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡಬೇಕು ಅಂತ ಕನಸಿತ್ತು ಅವ್ರದ್ದು. ಜ್ಯೋತಿಬಾ ಫುಲೆ ಅವರ ಇತಿಹಾಸ ಹೋದ್ರೆ ಗೊತ್ತಾಯ್ತು ನಮ್ಗೆ, ಇಡೀ ದೇಶದ ಜನರಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತ ಕೊಡಬೇಕಂತ ಹೇಳಿದ್ರು. ಅದು ಭಾರತ ದೇಶದೊಳಗೆ ಜಾರಿಗೆ ಬಂದಿದ್ದು ಯಾವಾಗಂದ್ರ ಡಾಕ್ಟರ್ BR Ambedkar ಅವ್ರ ಸಂವಿಧಾನವನ್ನ ಬರೆದಿ ಸಂವಿಧಾನದೊಳಗೆ 45ನೇ ವಿಧಿಯೊಳಗೆ ಸೇರಿದ್ರು. 6ರಿಂದ 14 ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡ್ರಿ ಅಂತ ಅಂಬೇಡ್ಕರ್ ಅವರು ಬರೆದ್ರು ಬಿ ನಮ್ಮ ಸರ್ಕಾರಗಳಿಗೆ ಜಾರಿಗೆ ತರಕ್ ಆಗಿಲ್ಲ. ಯಾವಾಗ ಜಾರಿಗೆ ಬಂತು ಅಂದ್ರೆ 2010ಕ್ಕೆ ಜಾರಿಗೆ ತಂದರ. 2010ರ ನಂತರ ಯಾವ್ದಾದ್ರು ಮಗು ಶಾಲಿ ಬಿಟ್ಟಿತ್ತು ಅಂದ್ರ ಅವ್ರ ಮೇಲೆ ಕೇಸ್ ಆಗ್ತದ, ತಂದೆ ತಾಯಿಗಳ ಮೇಲೆ ಕೇಸ್ ಆಗ್ತದ, ಶಿಕ್ಷಕರ ಮೇಲೆ, ಸಮುದಾಯದವ್ರ ಮೇಲೆ, SDMC ಅವ್ರ ಮೇಲೆ ಕೇಸ್ ಮಾಡಬಹುದು. 6ರಿಂದ 14 ವರ್ಷದ ಮಗು ಶಾಲಿ ತಪ್ಸಂಗಿಲ್ಲ. ಆದ್ರೆ ಇದು ಕನಸು ಯಾವಾಗ 1880ರ ಒಳಗೇನಪ್ಪಾ ಅಂದ್ರೆ ಕಂಡವರು ಜ್ಯೋತಿಬಾ ಫುಲೆ ಅವರು. ಈ ನಾವು 2010ರೊಳಗೆ ನಾವು ಜಾರಿಗೆ ತಂದೀವಿ. ಅಂಬೇಡ್ಕರ್ ಅವ್ರ ಕನಸನ್ನು ಕೂಡ ಅದೇ ಇತ್ತು. ಏನು ಜ್ಯೋತಿಬಾ ಫುಲೆ ಅವರ ಕನಸನ್ನ ಕಂಡಿದ್ರು ಆ ಎಲ್ಲ ಕನಸುಗಳನ್ನ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿ ಸಾಕಾರ ರೂಪ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಷ್ಟು ನೆನೆದ್ರು ಕೂಡ ಏನಪ್ಪಾ ಅಂದ್ರೆ ನಮ್ಗೆ ಕಡಿಮೆನೇ ಅನಿಸ್ತದೆ. ಇಂಥ ಸಾವಿತ್ರಿಬಾಯಿ ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ ಅನೇಕ ಕಷ್ಟಗಳನ್ನ ಸಮಾಜ ಕೊಟ್ಟರು. ಆದ್ರೂ ಕೂಡ ಏನಪ್ಪಾ ಅಂದ್ರ ಇಂಥ ಕಷ್ಟಗಳನ್ನ ಸಹಿಸ್ಕೊಂಡು ಸಾವಿತ್ರಿಬಾಯಿ ಫುಲೆ ಅವರೇನಪ್ಪಾ ಅಂದ್ರ ತಾವು ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾರ. ಮೇಡಮ್ ಅವ್ರು ಹೇಳಿದ್ರು ಕೊನೆಗೆ ಎಲ್ಲಿಗೆ ಬರ್ತದೆ ಅಂದ್ರೆ ತಮ್ಮ ಎಲ್ಲ ಆಸ್ತಿ ಹೋಲಿ ಏನ್ ಮಾಡ್ಲಿ ಅಂತೆಲ್ಲ ಮಾಡಿ ಒಳ್ಳೆ ಬಡವರಿಗೆ ಶಿಕ್ಷಣವನ್ನು ಕಲಿಸಿ ತಮ್ಮ ಜೀವನದೊಳಗ 18 ಶಾಲೆಗಳನ್ನ ತೆಗಿತಾರೆ.
18 ಶಾಲೆಗಳು. ಇವತ್ತು ಒಂದು ಶಾಲೆ, ಒಬ್ಬ ಶ್ರೀಮಂತ ವ್ಯಕ್ತಿ ಒಂದು ಶಾಲೆ ತೆಗೆಯದೆ ಕಠಿಣ ಅದ. ಶಿಕ್ಷಕರಿಗೆ ವೇತನ ಕೊಟ್ಟು ಕಠಿಣ. ಇವ್ರಿಗೆ ಮುಸ್ಲಿಂ ಸಮುದಾಯದ ಒಬ್ಬ ಹುಡುಗಿನೂ ಕೂಡ ಸಹಾಯ ಮಾಡ್ತಾಳೆ. ಫಾತಿಮಾ ಶೇಖ್ ಅನ್ನುವಂತ ಹುಡುಗಿ, ನೀವು ಒಂದ್ ವೇಳೆ ಅನಾರೋಗ್ಯಕ್ಕೆ ಈಡಾದ್ರಿ ಅಂದ್ರ ನಾ ಬಂದು ಪಾಠ ಹೇಳ್ತೀನಿ ಅಂತ. ದೇಶದ ಇತಿಹಾಸದೊಳಗ ಮೊಟ್ಟ ಮೊದಲ ತರಬೇತಿ ಹೊಂದಿದ ಮುಸ್ಲಿಂ ಶಿಕ್ಷಕಿ ಅಂದ್ರೆ ಫಾತಿಮಾ ಶೇಖ್ ಅಂತಕ್ಕಂಥ ವಿದ್ಯಾರ. ನೆನಪಿಡ್ಬೇಕು ನಾವು. ಮತ್ ಇನ್ನೊಂದು ಇವ್ರ ಜೀವನದೊಳಗ ಗೊತ್ತಲ್ಲ, ವಿಧವೆಯರ ಸಲುವಾಗಿ ಕಷ್ಟಪಟ್ಟು ಹೋರಾಟ ಮಾಡಿದ್ರು. ವಿಧವೆಯರಿಗೆ ಏನಪ್ಪಾ ಅಂದ್ರೆ ಕೇಶ ಮುಂಡನ ಮಾಡಿಸ್ತಿರು, ತಲಿಯನ್ನ ಬೋಳಿಸ್ತಿರು, ಬಿಳಿ ಸೀರೆ ಬಳಿಯನ್ನ ಹೊಡಿತಿರು, ಅಂತ ಪದ್ಧತಿಯನ್ನ ವಿರೋಧ ಮಾಡಿದ್ರು. ಕೊನೆಗೇನಂದ್ರೆ ವಿರೋಧ ಮಾಡಿದಾಗ ಎಲ್ಲ ಮೇಲ್ವರ್ಗದ ಜನ ಇವರಿಗೆ ಬಹಿಷ್ಕಾರ ಮಾಡಕ್ ನಿಂತರು. ಅವಾಗ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಏನ್ ಮಾಡ್ತಾರಂದ್ರೆ, ಈ ಕೂದಲುಗಳನ್ನ ಕತ್ತರಿಸ್ಬೇಕಂದ್ರೆ ಯಾರು ಅಂದ್ರ ಹಡಪದ ಸಮಾಜದವ್ರಿಗೆ ಕತ್ತರಿಸ್ಬೇಕಲ್ಲ, ಕಟಿಂಗ್ ಮಾಡೋರು. ಆ ಕಟಿಂಗ್ ಮಾಡೋರಿಗೆ ಸಪರೇಟ್ ಕರೆದಿ ಅವ್ರಿಗೆ ಕೈಕಾಲು ಬಿದ್ದಿ ಬೇಡ್ಕೋತಾರ. ನೀವು ಏನ್ ಮಾಡ್ಬೇಕು ಅಂದ್ರ ಇಲ್ಲಿ ಯಾವ್ದಾದ್ರು ಮಹಿಳೆ ಗಂಡ ತೀರ್ಕೊಂಡ ಅಂತಂದ್ರ ಅವಳು ಕಟಿಂಗ್ ಮಾಡಕ್ ನೀವು ಹೋಗಬೇಡ್ರಿ ಅಂತ ಅವ್ರಿಗೆ ವಿನಂತಿಯನ್ನ ಮಾಡ್ಕೊಂಡು ಅವ್ರ ಸಹಕಾರದಿಂದ ಮಹಿಳೆ ಗಂಡ ಸತ್ರನು ಕೂಡ ತಲಿ ಬೋಳ್ಸಲಾರ್ದಂಗ ಏನಪ್ಪಾ ಅಂದ್ರೆ ಒಂದು ಹೋರಾಟವನ್ನ ಮಾಡಿದವ್ರು ಯಾರಂದ್ರೆ ಸಾವಿತ್ರಿಬಾಯಿ ಫುಲೆ. ಇದೆಲ್ಲ ಯಾರ ಸಲುವಾಗಿ ಅಂತ, ಇದೆಲ್ಲ ಯಾರ ಸಲುವಾಗಿ ಅಂದ್ರ ಹಿಂದುಳಿದವರು, ಬಡವರು, ಮಹಿಳೆಯರು, ನಿರ್ಗತಿಕರ ಸಲುವಾಗಿ ಮಾಡಿದ್ದು. ಅದಕ್ಕಾಗಿ ನಾವು ಇವತ್ತು 192 ವರ್ಷಗಳ ಕಾಲ ಆದ್ರೂ ಸಾವಿತ್ರಿಬಾಯಿ ಫುಲೆ ಅವರನ್ನ, ಜ್ಯೋತಿಬಾ ಫುಲೆ ಅವರನ್ನ ನೆನೆಸ್ತೀವಿ. ಅನೇಕ ಕಷ್ಟಗಳನ್ನ ಎದುರಿಸಿ ಸಮಾಜದೊಳಗೇನಪ್ಪ ಅಂದ್ರೆ ಎಲ್ರಿಗೂ ಸಮಾನತೆ ಬರಬೇಕು ಅಂತಕ್ಕಂಥ ನಿರಂತರ ಹೋರಾಟ ಮಾಡಿದವರು ಸಾವಿತ್ರಿಬಾಯಿ ಫುಲೆ ಅವರು. ಅನೇಕ ಕಷ್ಟಗಳು ಇವರ ಜೀವನದೊಳಗ ಇವೆಲ್ಲ ಒಂದೊಂದ್ಸಲ ಏನಾಗ್ತದಂದ್ರೆ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರಿಗೆ ಹೊಡಿಲಿಕ್ಕೆ ಬರ್ತಾನ ಒಬ್ಬ ವ್ಯಕ್ತಿ, ಇಬ್ಬರು ವ್ಯಕ್ತಿಗಳು ಹೊಡಿಲಿಕ್ಕೆ ಕಳಿಸ್ತಾರೆ, ಮರ್ಡರ್ ಮಾಡಕ್ ಸುಪಾರಿಯನ್ನ ಕೊಟ್ಟಿ ಮರ್ಡರ್ ಮಾಡಕ್ ಕಳಿಸಿದಾಗ ಜ್ಯೋತಿಬಾ ಫುಲೆ ಅವರು ಒಬ್ಬರೇ ಇರ್ತಾರೆ ರಾತ್ರಿ, ಸಾವಿತ್ರಿಬಾಯಿ ಫುಲೆ ಅವರು ಇರೋದಿಲ್ಲ. ಅವಾಗ ಅವ್ರಿಬ್ಬರು ಕಳ್ಳ ಡಕಾಯಿತರು ಬಂದು ತಲವಾರ ಚಾಕು ಎಲ್ಲ ತಂದಿರ್ತಾರೆ ಜೊತೆಗೆ. ಅವಾಗ ಇವ್ರಿಗೆ ಎಚ್ಚರ ಆಗ್ತದೆ, ದೀಪ ಹಚ್ಚಿ ನೋಡ್ತಾರ, ಅವ್ರು ಎದುರೇ ನಿಂತಿರ್ತಾರ. ಯಾರು ನೀವು ಅಂತ ಕೇಳ್ತಾರೆ. ನಾವು ನಿನಗೆ ಕೊಲೆ ಮಾಡಕ್ ಬಂದೀವಿ, ಕೊಲೆ ಮಾಡಕ್ ಬಂದ್ರಿ ಎದ್ರ ಸಲುವಾಗಿ ಯಾಕ ಅಂತ ಕೇಳ್ತಾರ. ಯಾಕಿಲ್ಲ, ಒಟ್ ನಮ್ ಕೊಲೆ ಮಾಡ್ದ. ಅಲ್ಲಪ್ಪ ಕೊಲೆ ಮಾಡ್ತೀರಿ, ಆದ್ರ ಕೊಲೆ ಮಾಡೋದ್ರಿಂದ ನಿನಗೆ ಏನಾರೇ ಲಾಭ ಆಗ್ತಿತ್ತು ಅಂದ್ರೆ ಕೊಲೆ ಮಾಡು, ನಾ ಸಿದ್ಧ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲ ನಂಗೆ ದುಡ್ಡು ಕೊಟ್ಟಾರ, ದುಡ್ಡು ಕೊಡೋದ್ರಿಂದ ನಿಂಗೆ ಏನು ಲಾಭ ಆಗ್ತದ ಅಂತ ಕೇಳ್ತಾರೆ. ಕೊನೆಗೆ ಅವರು ವಿಚಾರ ಮಾಡ್ತಾರೆ, ಹೌದಲ್ಲಪ್ಪ ದುಡ್ಡು ತಗೊಂಡೇನಪ್ಪ ಅಂದ್ರೆ ಇವ್ರಿಗೆ ಕೊಲೆ ಮಾಡಿದ್ರ ನಮ್ಗೇನು ಸಿಗ್ತದ, ಪಾಪ ಹತ್ತದ ತಿಳ್ಕೊಂಡು ಅವ್ರಿಬ್ರು ಕಾಲಿಗೆ ಬೀಳ್ತಾರ. ಇಬ್ರು ಏನಂದ್ರ ಇವ್ರ ಬಲ್ಲೆ ಶಿಕ್ಷಣ ಪಡ್ಕೊಂಡು ಒಬ್ಬ ವ್ಯಕ್ತಿ ಒಬ್ಬ ದೊಡ್ಡ ಪಂಡಿತನಾಗ್ತಾನ, ಇನ್ನೊಬ್ಬ ವ್ಯಕ್ತಿ ಇವ್ರಿಗೆ ಬಾಡಿ ಗಾರ್ಡ್ ಆಗ್ತಾನ. ತಿಳಿತಾವ ನಾವು ಅಂಗುಲಿ ಮಾಲನ ಇತಿಹಾಸವನ್ನ ನೋಡ್ತೀವಿ ಗೌತಮ ಬುದ್ಧನ ಕಾಲಕ್ಕ. ಗೌತಮ ಬುದ್ಧಗ ಹೊಡೆಗೆ ಬಂದ ಅಂಗುಲಿ ಮಾಲ ಅವ್ರ ಶಿಷ್ಯ ಆಗಿದ್ದ. ಹಂಗ ಜ್ಯೋತಿಬಾ ಫುಲೆ ಅವರಿಗೆ ಹೊಡಿಲಿಕ್ಕೆ ಬಂದ ಒಬ್ಬ ವ್ಯಕ್ತಿ ಇವ್ರು ಬಾಡಿ ಗಾರ್ಡೇ ಆಗ್ಬಿಡ್ತಾನ. ಇನ್ನೊಬ್ಬ ವ್ಯಕ್ತಿ ಒಳ್ಳೆ ಶಿಕ್ಷಣ ಪಡ್ಕೊಂಡೇನಂದ್ರೆ ಉನ್ನತ ಸ್ಥಾನಕ್ಕೆ ಏನಪ್ಪ ಅಂದ್ರೆ ಹೋಗ್ತಾನೆ. ಇಂಥವು ಮತ್ತೆ ಅವರಿಗೆ ಮಕ್ಕಳಾಗಂಗಿಲ್ಲ. ಸಮಾಜ ಸೇವೆ ಒಳಗ ನಿರಂತರ ಮಕ್ಕಳನ್ನು ಕೂಡ ಆಗಂಗಿಲ್ಲ. ಕೊನೆಗೆ ಒಬ್ಬ ವಿಧವೆಯ ಮಗುವನ್ನ ದತ್ತು ತಗೋತಾರ.
ಅದು ನಾವು ನೆನಪಿಡಬೇಕು. ಯಶವಂತ್ ಅಂತಕ್ಕಂಥ ಮಗು, ಗಂಡು ಮಗುಗೇನ ದತ್ತಕ್ಕೆ ತಗೊಂಡು ಅವನನ್ನೇ ಬೆಳೆಸ್ತಾರ. ಲಾಸ್ಟಿಗೆ ಏನಾಗ್ತದಂದ್ರೆ ಪ್ಲೇಗ್ ರೋಗ ಹರಡ್ತದ. ಪ್ಲೇಗ್ ರೋಗಕ್ಕ ರೋಗಿಗಳ ಶುಶ್ರೂಷೆ ಮಾಡುವಾಗಲೇ ಇವ್ರಿಗೆ ಪ್ಲೇಗ್ ರೋಗ ಹರಡಿ ಇವರು ಕೂಡ ಅಲ್ಲಿ ಮರಣವನ್ನ ಹೊಂತಾರಂತ. ಅಂದ್ರೆ ಈ ರೀತಿಯಾಗಿ ಏನಂದ್ರೆ ಅನೇಕ ಘಟನೆಗಳನ್ನ ಸಾವಿತ್ರಿಬಾಯಿ ಫುಲೆಯವರ ಜೀವನದಿಂದ ಏನಂದ್ರೆ ನಾವು ತಿಳ್ಕೋಬಹುದು. ಅದಕ್ಕೆ ಸಮಯ ಬಹಳಷ್ಟು ಆಗಿರೋದ್ರಿಂದ ಬಹುಶಃ ಎಲ್ಲ ಅತಿಥಿಗಳು ಕೂಡ ಮಾತಾಡಬೇಕಾಗಿರ್ತದ, ಸಮಯನೂ ಕೂಡ ಬಹಳಷ್ಟು ಆಗಿರೋದ್ರಿಂದ ಒಂದೆರಡು ಮಾತುಗಳನ್ನ ಹೇಳಿ ಕೊನೆಗೆ 1998ಕ್ಕ ಸಾವಿತ್ರಿಬಾಯಿ ಫುಲೆಯವರ ಒಂದು ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡುತ್ತ ಸರ್ಕಾರ. ಅಂಚೆ ಚೀಟಿ ಬಿಡುಗಡೆ ಮಾಡೋದು ಸಣ್ಣ ವಿಷಯ ಅಲ್ಲ, ಬಹಳ ದೊಡ್ಡದು. ದೇಶದೊಳಗ ಮಹಾನ್ ಸಾಧನೆ ಮಾಡಿದವ್ರ ಹೆಸರ ಮೇಲೆ ಅಂಚೆ ಚೀಟಿ ಬಿಡುಗಡೆ ಮಾಡ್ತದ. ಜೊತೆಗೆ 2015ರೊಳಗ ಇವತ್ತೇನು ಪುಣೆಯದೊಳಗ ಒಂದು ವಿಶ್ವವಿದ್ಯಾಲಯ ಅದ, ಪುಣಾ ವಿಶ್ವವಿದ್ಯಾಲಯ ಅಂತ ಕರಿತೀವಿ. ಆ ಪುಣಾ ವಿಶ್ವವಿದ್ಯಾಲಯಕ್ಕ ಸಾವಿತ್ರಿಬಾಯಿ ಫುಲೆ ವಿಶ್ವವಿದ್ಯಾಲಯ ಅಂತಕ್ಕಂಥ ನಾಮಕರಣವನ್ನು ಕೂಡ ಮಾಡ್ಯಾರ ಮಹಾರಾಷ್ಟ್ರದೊಳಗ. ಪುಣಾ ವಿಶ್ವವಿದ್ಯಾಲಯ ಇವತ್ತು ಸಾವಿತ್ರಿಬಾಯಿ ಫುಲೆ ವಿಶ್ವವಿದ್ಯಾಲಯ ಆಗಿದೆ. ಮಹಾರಾಷ್ಟ್ರ ಸರ್ಕಾರ ಒಂದು ಪ್ರಶಸ್ತಿಯನ್ನ ಘೋಷಣೆ ಮಾಡ್ಯದ. ಸಾವಿತ್ರಿಬಾಯಿ ಫುಲೆ ಅವರ ಮೇಲೆ ಯಾರು ಸಮಾಜ ಸೇವೆಯಲ್ಲಿ ಅತ್ಯಂತ ಉನ್ನತವಾಗಿ ಶ್ರಮಿಸಿರ್ತಾರ ಅವ್ರ ಹೆಸರ ಮೇಲೆ ಏನಪ್ಪಾ ಅಂದ್ರೆ Jotibha Phule ಮತ್ತು ಸಾವಿತ್ರಿಬಾಯಿ ಫುಲೆ ಸಮಾಜ ಸೇವಕ ಪ್ರಶಸ್ತಿ ಅಂತ ಸ್ಥಾಪನೆ ಮಾಡ್ಯಾರ. ಇವೆಲ್ಲ ಸುಮ್ಮಲ್ಲ, ದೊಡ್ಡ ಸಣ್ಣ ದೊಡ್ಡ ವಿಚಾರಗಳಿವೆಲ್ಲ. ಅದಕ್ಕೆ ನಾವು Jotibha Phule ಅವರು
ಮೊನ್ನೆ ಸರ್ಕಾರನು
ನಮ್ಮ ಸರ್ಕಾರ ರೀ, ನೋಡಿ, ನಮ್ಮ
ಬೊಮ್ಮಾಯಿ ಅವರು, ಮುಖ್ಯಮಂತ್ರಿ ಬೊಮ್ಮಾಯಿ ಅವ್ರನ್ನು ಇವ್ರ ಫುಲೆ ಅವ್ರ ಮೇಲೆ.
ಸರ್ಕಾರನೂ ಕೂಡ ಕಳೆದ ವರ್ಷ ಏನಂದ್ರೆ ಯಾರು ಸಮಾಜ ಸೇವೆಯಲ್ಲಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡ್ತಾರ ಅವರಿಗೇನಂದ್ರೆ Jotibha Phule ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಹೆಸರ ಮೇಲೆ ಉತ್ತಮ ಸಮಾಜ ಸೇವಕ ಪ್ರಶಸ್ತಿನೂ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಅರ್ಥ ಇತಿಹಾಸದೊಳಗೆ ಯಾವುದೂ ಮರೆಮಾಚ ಆಗಿರ್ಬೋದು. ಅದಕ್ಕೆ ನಮ್ದು ಒಂದು ಆಗ್ರಹ ಏನಾಗಿರ್ಬೇಕು ಅಂದ್ರೆ ರಾಧಾಕೃಷ್ಣನ್ ಅವರ ಜನ್ಮದಿನ ಶಿಕ್ಷಕರ ದಿನಾಚರಣೆ ಮಾಡೋದಕ್ಕಿಂತ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನ ಏನಾದ್ರೂ ಶಿಕ್ಷಕರ ದಿನಾಚರಣೆ ಅಂತ ಮಾಡಿದ್ರ ಅತ್ಯಂತ ಅರ್ಥಪೂರ್ಣ ಆಗ್ತದೆ. ಇಡೀ ದೇಶದ ಎಲ್ಲ ಜನರಿಗೆ ಏನಪ್ಪಾ ಅಂದ್ರೆ ಮುಟ್ತದ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಲ್ಲಿಯವರೆಗೆ ನನಗೆ ಕರೆಸಿ ಒಂದೆರಡು ಮಾತನ್ನೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಬಹಳಷ್ಟು ವಿಚಾರಗಳಿದ್ರು ಕೂಡ ಸಮಯ ಆಗಿರೋದ್ರಿಂದ ಮತ್ತೆ ವೇದಿಕೆ ಮೇಲೆ ಇತರೆ ಅತಿಥಿಗಳು ಮಾತಾಡಬೇಕಾಗಿರ್ತದ, ಅದಕ್ಕೆ ಅವರೆಲ್ಲರಲ್ಲಿಯೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ನಿಮ್ಮ ವಿಶೇಷ ಉಪನ್ಯಾಸ ಮೂಲಕ ಸಾಕಷ್ಟು ವಿಷಯ.